मोरी बिनती मानो बिनती मानो मानो पिया मोरी बिनती मानो पिया मोरी बिनती मानो
ಹೊನ್ನೆಬೈಲು ಅರಣ್ಯ ಪ್ರದೇಶಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಮೊದಲು ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮೊದಲು ನಮಗೆ ಅಭಯ್ ಸರ್ ಅವರು, ದಿಗಂಬರ್ ಸರ್ ಅವರು ಮತ್ತು ಪ್ರಸಾದ್ ಅವರು ಎಲ್ಲರೂ ಬಂದು ಒಂದು ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಗಿಡ ನೆಡುವಂತ ಒಂದು ಕಾರ್ಯಕ್ರಮ ಆಗಬೇಕು ಹೇಳುವಂತ ವಿನಂತಿ ಮಾಡಿಕೊಂಡ್ರು.
बिनती मानो पिया
ನಂತರ ನಾವೇನ್ ಮಾಡಿದ್ವಿ, ಅವರೇ ಏನು ಹೇಳಿದ್ರು ಅಂತಂದ್ರೆ, ಗಿಡ ನೆಡೋದು ಶಾಲೆ ಕಾಲೇಜುಗಳಲ್ಲೆಲ್ಲ ಕಾಮನ್ ಆಗಿರ್ತದೆ, ನಮಗೆ ಪರಿಸರದ ಅರಿವು ಆಗಬೇಕು.
मानो
ಸ್ವಲ್ಪ ಜಂಗಲ್ನಲ್ಲಿ ಯಾವ ತರ ಇರ್ತದೆ, ನಾವು ದೊಡ್ಡ ಜಂಗಲ್ ಹೋಗದಿದ್ರು ಅಟ್ಲೀಸ್ಟ್ ಅರಣ್ಯ ಪ್ರದೇಶದಲ್ಲಿ ಹೇಗಿರ್ತದೆ, ಈಗ ನೋಡಿ ಅಲ್ಲಿಂದ ನಡ್ಕೊ ಬಂದಾಗೆ ನಮಗೆ ಸ್ವಲ್ಪ ಸುಸ್ತು ಅನಿಸ್ತು, ಅವೆಲ್ಲ ಅನುಭವ ಆಗಬೇಕು. ಇಲ್ಲಿ ಗಿಡ ನೆಡೋದು, ಐವತ್ತು ಗಿಡ ನೆಡೋದು, ನೂರು ಗಿಡ ನೆಡೋದಕ್ಕಿಂತನೂ ನಮಗೆ ಪರಿಸರದ ಬಗ್ಗೆ ನಮ್ಮ ಪ್ರಜ್ಞೆ ಬೆಳಿಬೇಕು, ಹೇಗಿರ್ತದೆ ಹೇಳುವಂತ ಒಂದು ತಿಳುವಳಿಕೆ ನಮಗೆ ಆಗಬೇಕು ಹೇಳುವಂತ ಒಂದು ಸದುದ್ದೇಶದಿಂದ ಎಲ್ಲವನ್ನ ಅವರಿಗೆ ತಮ್ಗೆ ಗೊತ್ತಾಗಬೇಕು.
बिनती मानो पिया मोरी बिनती मानो पिया
ತಮ್ಮ ಒಂದು ಸಂಘದವರು ಏನು, ಸತ್ಯಸಾಯಿ ಸಂಘದವರು ಏನೋ ಒಂದು ಸದುದ್ದೇಶದಿಂದ ಗಿಡ ನೆಡುವ ಮೂಲಕ ನಮಗೆ ಪರಿಸರ ಪ್ರಜ್ಞೆನ ಜಾಗೃತರಾಗಬೇಕು ಹೇಳುವಂತ ಉದ್ದೇಶದಿಂದ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ.
बिनती मानो पिया मोरी बिनती मानो पमगर स बिनती मानो सनि द पमगर स नि स बिनती मानो पिया मोरी बिनती मानो
ಹಾಗಾಗಿ ನಾವು ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಇದು ಹೊನ್ನೆಬೈಲು ಗ್ರಾಮ, ಅರಣ್ಯ ಸರ್ವೆ ನಂಬರ್ ಎರಡ್ನೂರ ಐವತ್ನಾಲ್ಕು. ಇದು ನಮ್ದು ಹೋದ ವರ್ಷದ ನೆಡುತೋಪು ಸಹ ಇರ್ತದೆ. ತಾವೆಲ್ಲ ನೋಡಿರ್ಬೋದು ಅಕೇಶಿಯ ಎಲ್ಲ ಯಾವ ತರ ಬಂದಿದೆ ಅಂದ್ಕೊಂಡು. ಈ ಅಕೇಶಿಯನ್ನೆಲ್ಲ ನಾವು ಮುಂದೆ ಕಟ್ ಮಾಡಿ ಬೇರೆ ಜಂಗ್ಲಿ ಜಾತಿ ಗಿಡಗಳಿಗೆ ನಾವು ಅವಕಾಶ ಮಾಡಿಕೊಡ್ತೇವೆ ಈಗ. ಯಾಕಂದ್ರೆ ಅಕೇಶಿಯ ನೆಡುವುದನ್ನ ಈಗ ಸರ್ಕಾರ ನಿಧಾನವಾಗಿ ಅದನ್ನ ಕಡಿಮೆ ಮಾಡ್ತಾ ಬರ್ತಾ ಇದೆ.
दे
ಸೊ ಆದ್ರೆ ಅಕೇಶಿಯ ಬೇಕೇ ಆಗ್ತದೆ, ಯಾಕಂತಂದ್ರೆ ನಮಗೆ ಫೈರ್ವುಡ್ ಅವಶ್ಯಕತೆ ಇರೋದ್ರಿಂದ.
ರಿ
ಹಾಗಾಗಿ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂತ ಬಂದು ನಾವು ನ್ಯಾಚುರಲಿ ಅಂದ್ರೆ ಬೇರೆ ಜಾತಿಯ ಜಂಗ್ಲಿ ಗಿಡಗಳನ್ನ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಅರಣ್ಯ ಇಲಾಖೆ ಪ್ರಯತ್ನ ಮಾಡ್ತಾ ಇದೆ. ಇಲ್ಲಿ ನಮಗೆ ಖುಷಿ ವಿಷಯ ಅಂತಂದ್ರೆ ನೀವು ಸಹ ಒಂದು ಸಂಘದ ವತಿಯಿಂದ ನಮ್ಮ ಜೊತೆ ಜಾಯಿನ್ ಆಗಿ ಅರಣ್ಯ ಇಲಾಖೆ ಜೊತೆಗೆ ಸಹ ಒಂದು ಇದು ಮಾಡಿ ಕೈ ಜೋಡಿಸಿ ಪರಿಸರವನ್ನ ಉಳಿಸುವ ದೃಷ್ಟಿಯಿಂದ ನೀವೆಲ್ಲರೂ ಬಂದು ಸೇರಿದ್ದೀರಿ.
सौतन घर ना जा सौतन घर ना जा गरबा में लगा सौतन घर ना जा
ಹಾಗೆ ನಮಗೂ ಸಹ ಬಹಳ ಖುಷಿ ಇದೆ. ಇದರಲ್ಲಿ ಏಜ್ ಗ್ರೂಪ್, ಎಲ್ಲ ಏಜ್ ಗ್ರೂಪ್ ಇದೆ, ಅದು ಮತ್ತೊಂದು ಸಂತೋಷ ವಿಷಯ. ಯಾಕಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ನಮಗೆ ಏಜ್ ಆದಂತವ್ರು ಇದ್ದಾರೆ. ಹಾಗಾಗಿ ಎಲ್ಲ ಒಂದು ಗ್ರೂಪ್ ಇಲ್ಲಿ ಕಾಣ್ತಾ ಇದೆ. ಈ ಬಿಲೋ ಫೈವ್ ಕಾಣ್ತಾ ಇದೆ, ಇಪ್ಪತ್ತರೊಳಗೆ ಕಾಣ್ತಾ ಇದೆ, ಐವತ್ತರೊಳಗೆ ಕಾಣ್ತಾ ಇದೆ, ಎಪ್ಪತ್ತು ಪ್ಲಸ್ ಕಾಣ್ತಾ ಇದೆ.
जा
ಹಾಗಾಗಿ ಎಪ್ಪತ್ತು ಪ್ಲಸ್ ಕಾಣ್ತಾ ಇದೆ. ಹಾಗಾಗಿ ಎಲ್ಲ ಏಜ್ ಗ್ರೂಪ್ ಇಲ್ಲಿ ಏನಾಗಿದೆ ಅಂತ, ಅದರಿಂದ ಏನಾಗ್ತದೆ ಅಂತಂದ್ರೆ ಚಿಕ್ಕ ಮಕ್ಕಳಿಗೆ ತಿಳ್ಕೊಳ್ಳಿಕ್ಕೆ ಮತ್ತು ದೊಡ್ಡವರಿಂದ ಒಂದು ಜ್ಞಾನದ ಒಂದು ಹರಿವಾಗ್ಲಿಕ್ಕೂ ಸಹ ಅನುಕೂಲ ಇದೆ. ಆ ಒಂದು ಸದುದ್ದೇಶದಿಂದ ಏನು ನಮ್ಮ ಸಾಯಿ ಸತ್ಯಸಾಯಿ ಸಮಿತಿಯವರು ಅರಣ್ಯ ಇಲಾಖೆ ಜೊತೆ ಸಹಯೋಗದೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ.
जा
ಹಾಗಾಗಿ ತಮ್ಗೆಲ್ಲರಿಗೂ ಇನ್ನೊಮ್ಮೆ ಪೂರಕ ಸ್ವಾಗತವನ್ನ ಅರಣ್ಯ ಇಲಾಖೆ ವತಿಯಿಂದ ತಮಗೆ ಕೋರ್ತಾ ಇದ್ದೇನೆ.
सौतन घर ना जा गरबा में लगा निसदिन रहो तोरी देस बिनती मानो पिया मोरी बिनती मानो पम ग म ग र बिनती मानो ಸ ನಿ ದ ಪ ಮ ದ ಪ ಮ ಗ ರ ಬಿನತಿ ಮಾನು ಪಿಯಾ ಮೋರಿ ಬಿನತಿ ಮಾನು
ಈಗ ಇಲ್ಲಿ ಏನ್ ಗಮನಿಸಬೇಕಾದ ವಿಷಯ ಅಂತಂದ್ರೆ, ನಾವು ಒಂದೇ ದಿವಸಕ್ಕೆ ಸಾವಿರ ಗಿಡ ನೆಟ್ಟು ಮಾಡ್ಬಿಡ್ತೇವೆ ಹೇಳುವಂತ ಕಲ್ಪನೆ ಯಾರಿಗೂ ಬೇಡ. ನಾವು ನೆಡುವ ಗಿಡದಲ್ಲಿ, ಯಾಕಂದ್ರೆ ನಾವು ಇರುವಂತ ಜಾಗ ಯಾವ್ದು ಫಸ್ಟ್ ನಾವು ತಿಳ್ಕೊಳ್ಬೇಕು. ಕಾಲ್ ಜಾರೋ ಚಾನ್ಸಸ್ ಇರ್ತದೆ, ಹಾವು ಹುಡಿ ಹಪ್ಪಲಿಗಳು ಹರಿಯುವಂತ ಚಾನ್ಸಸ್ ಇರ್ತದೆ. ಫಸ್ಟ್ ಅದ್ರ ಬಗ್ಗೆ ಜಾಗ್ರತೆ ಇರಬೇಕು. ಓಡ್ ಹೋದೆ, ಅಲ್ಲಿ ಪೊದೆಯಲ್ಲಿ ಓಡೋದೆ, ಆ ಥರ ಎಲ್ಲ ಯಾವುದು ಮಿಸ್ಟೇಕ್ ಮಾಡಬಾರ್ದು. ಯಾರು ಮಕ್ಕಳಿಗೆ ನಮ್ಗೆ ಪರ್ಟಿಕ್ಯುಲರ್ ಹೇಳ್ತಾ ಇರೋದು, ಯಾಕಂತಂದ್ರೆ ಎಲ್ಲಿ ಹಾವಿದೆ ಎಲ್ಲಿ ಚೇಳಿದೆ ನಮ್ಗೆ ಗೊತ್ತಿಲ್ಲ.
ಸ ನಿ ದ ಮ ನಿ ಮ ದ ಗ ಮ ರೆ ಗ ಮ ದ ನಿ ಸ ನಿ ದ ಪ ಮ ಗ ರೆ ರೆ ಗ ರೆ ರೆ ಗ ನಿ ರೆ ಗ ಮ ದ ಪ ಮ ಗ ರ ಸ ಬಿನತಿ ಮಾನು ಪಿಯಾ ಮೋರಿ ಬಿನತಿ ಮಾನು ಪಿಯಾ ಮೋ ಬಿನತಿ ಮಾನು ರೆ ರೆ ಪ ಮ ಗ ರೆ ಗ ಮ ಸ ನಿ ದ ಪ ದ ನಿ ಗ ರೆ ಸ ಮ ಗ ಸ ನಿ the ಪ ಬಿನತಿ ಮಾನು ಪ ಮ ಗ ನಿ the ಪ ಗ ರ ಸ ನಿ ನಿ ಸ ನಿ the ಪ ಮ the ನಿ ಸ ನಿ the ಪ ಮ ಗ ನಿ the ಪ ಮ ರ ಸ ಗ ನಿ the ಪ ಮ ಗ ರ ಸ ನಿ the ಪ ಮ ರ ಸ ದ ಪ ಮ ಗ ರ ಸ ಮ ಗ ರ ಸ ಮ ಗ ರ ಸ ಮ ಗ ರ ಸ ಬಿನತಿ ಮಾನು ಪಿಯಾ ಮೋರಿ ಬಿನತಿ ಮಾನು ಆ
ಹಾಗಾಗಿ ನಮ್ಮ ಕಾಲು ಬುಡವನ್ನ ನಾವು ನೋಡಿಕೊಂಡು ಹೋಗ್ಬೇಕು. ಯಾಕಂದ್ರೆ ನಾಳೆ ಏನೂ ಆಗಬಾರ್ದು ನಮ್ಗೆ ಇಲ್ಲಿ ಅಹಿತಕರ ಘಟನೆಗಳು ಸಂಭವಿಸಬಾರ್ದು. ನಾವು ಗಿಡವನ್ನು ಬೇಕಾದ್ರೆ ಎರಡು ಕಡಿಮೆ ನೆಡುವ, ತೊಂದರೆ ಇಲ್ಲ. ನಮ್ ಈ ನೆಟ್ ಗಿಡನ ಚೆನ್ನಾಗಿ ಗಿಡ ನೆಡುವ, ಒಂದು ಹತ್ತು ಗಿಡ ಅಂದ್ರೆ ಹತ್ತು ಗಿಡ ನೆಡುವ. ನಮ್ಮ ಫಸ್ಟ್ ನಮ್ಮ ಸುರಕ್ಷತೆ ಜೊತೆಗೆ ನಾವು ಪರಿಸರ ಸುರಕ್ಷತೆಗೆ ಹೋಗೋಣ, ನೆಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಅದು ಒಂದು ಉದ್ದೇ ಒಳ್ಳೆಯ ಸದುದ್ದೇಶ. ಈ ಸಲವೂ ಸಹ ಪ್ಲಾಸ್ಟಿಕ್ ಮುಕ್ತ ಭಾರತವನ್ನಾಗಿ ಸಹ ಮಾಡಲಿಕ್ಕೆ ನಾವೆಲ್ಲರೂ ಪಣ ತೊಡ್ತಾ ಇದ್ದೀವಿ. ಹಾಗಾಗಿ ಇಂಥ ಪ್ರದೇಶದಲ್ಲಿ ನಾವೆಲ್ಲರೂ ಒಂದು ಪರಿಸರದ ಒಂದು ಫೀಲ್ ಬರ್ತಾ ಇದೆ ನಮಗೆ. ಈಗ ಶಾಲೆ ಕಡೆ ನೆಡೋದು, ರೋಡ್ ಸೈಡ್ ನೆಡೋದು ಕಾಮನ್ ಆಗಿ ಎಲ್ಲರೂ ಮಾಡ್ತೀವಿ. ಇಲ್ಲಿ ಹಾಗಲ್ಲ, ಇದು ಜಂಗಲ್, ಇದು ಅರಣ್ಯ ಪ್ರದೇಶ. ಅಂದ್ರೆ ದೊಡ್ಡ ಅರಣ್ಯ ಇಲ್ಲದಿದ್ರು ಇದು ಲ್ಯಾಂಡ್ ಸ್ಟೇಟಸ್ ಅರಣ್ಯ ಇದೆ. ಹಾಗಾಗಿ ಇಂಥ ಒಂದು ಪ್ರದೇಶದಲ್ಲಿ ಯಾಕಂದ್ರೆ ಇದ್ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತಂದ್ರೆ, ಇದಕ್ಕೆ ನಾವೆಲ್ಲ ಕಂಪ್ಲೀಟ್ ಬೇಲಿ ಮಾಡಿಟ್ಟಿದ್ವಿ, ಫೆನ್ಸಿಂಗ್ ಇದೆ. ನಾಳೆ ಯಾವುದೋ ದನಗಳನ್ನು ಬಂದು ಇಲ್ಲಿ ನಮ್ಗೆ ತಿನ್ನೋದಿಲ್ಲ. ಈಗ ಈ ಗಿಡ ನೋಡ್ರೆ ಗೊತ್ತಾಗ್ಬೋದು ನಿಮಗೆ, ಯಾವುದೋ ದನಗಳು ಬಂದಿಲ್ಲ, ಯಾಕಂದ್ರೆ ಇದು ಪ್ರೊಟೆಕ್ಷನ್ ಅಲ್ಲಿ ಆಗಿದೆ.
ಬಿನತಿ ಮಾನು
ಹಾಗಾಗಿ ನಾವು ನೆಡುವ ಗಿಡಗಳನ್ನು ನಮ್ಮವರು ಅಸಿಸ್ಟ್ ಮಾಡ್ತಾರೆ. ಯಾಕೆ ನಮ್ಮ ಸಿಬ್ಬಂದಿಗಳು ಸಹ ಇದ್ದಾರೆ, ಮೋಹನ್ ನಾಯ್ಕ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, ನಮ್ಮೆಲ್ಲ ಸಿಬ್ಬಂದಿಗಳು ಸಹ ಎಲ್ಲ ಇದ್ದಾರೆ.
ಬಿನತಿ ಮಾನು ಪಿಯಾ ಮೋರಿ ಬಿನತಿ ಮಾನು ರೆ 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 ಪ ಪ ಪ ರೆ ಗ ರೆ ಗ ರೆ ಗ ರೆ ಮ ಮ ಮ ಗ ಮ the the ಮ the ನಿ ನಿ the ನಿ ಗ ರೆ ಸ ನಿ the ಪ ಮ ಗ ರೆ ಸ ಬಿನತಿ ಮಾನು ಮ ಮ ನಿ ನಿ the ರೆ ರೆ ಮ ಮ ಮ the the ರೆ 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 ಗ ಮ the the ನಿ ನಿ ರೆ ರೆ ಸ ಸ ನಿ ನಿ the ಸ ನಿ ಸ ಸ ನಿ ನಿ the ಸ ನಿ ಸ ಸ ನಿ ನಿ the ಸ ಸ ಬಿನತಿ ಮಾನು ಪಿಯಾ ಮೋರಿ ಬಿನತಿ ಮಾನು ನಿ ನಿ the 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 ನಿ ನಿ ಗ ಮ ಗ ಗ ಗ ಗ ಮ ಮ ರೆ ರೆ ಗ ಗ ಮ ಮ the the ನಿ ನಿ the the ನಿ ನಿ the the ಪ ಪ ಮ ಮ ಗ ರೆ ಗ ಮ ಪ ಮ ಗ ಮ ಗ ಪ ಮ ಪ ಗ ಪ ಮ ಗ ರೆ ಸ ಗ ರೆ ನಿ ಸ ಬಿನತಿ ಮಾನು ಆ ವಿನತಿ ಮಾನು ಪಿಯಾ ಮೋರಿ ವಿನತಿ ಮಾನು ರೆ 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 ಗ ರೆ ಗ ಮ ಗ ಮ the ಮ the ನಿ ನಿ ರೆ ಗ ರೆ ಸ ನಿ ಸ ಮ the ನಿ ಸ ನಿ the ಪ ಮ ಗ ರೆ ಸ ಮ the ನಿ ಸ ನಿ the ಪ ಮ ಗ ರೆ ಸ ಮ the ನಿ ಸ ನಿ the ಪ ಮ ಗ ರೆ ಸ ವಿನತಿ ಮಾನು ಪಿಯಾ ಮೋರಿ ವಿನತಿ ಮಾನು ಆ ವಿನತಿ ಮಾನು ಪಿಯಾ आहे कर तुम तेरा विनती मानो पिया विनती मानो पिया मोरी विनती मानो पिया मोरी।
ಹಾಗೆ ನೀವು ನಾವೆಲ್ಲ ಅಸಿಸ್ಟ್ ಮಾಡ್ತೀವಿ. ಒಂದೇ ಸಲ ನಾವೆಲ್ಲರೂ ಹೋಗಿ ಎಲ್ಲರೂ ಒಂದು ಗಿಡ ನೆಡೋದೇನು ಬೇಡ, ನಾಲ್ಕು ನಾಲ್ಕು ಗಿಡ ಜನ ಸೇರಿ ಒಂದೊಂದು ಗಿಡ ನೆಡೋಣ. ನೆಡಬೇಕಾದ್ರೆ ನಮ್ಮ ನಮ್ಮ ಜಾಗೃತಿ ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇನ್ನೊಮ್ಮೆ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮ ಮುಂದಿನ ಕಾರ್ಯವನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ. ಮಣ್ಣು.